ಆರ್ ಎಸ್ ಎಸ್ ನೋಂದಣಿ ಆಗದೆ ಅಕ್ರಮ ಹಣ ಸಂಗ್ರಹದಲ್ಲಿ ತೊಡಗಿದೆ ಎಂಬ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವರು ಮೊದಲು ನಾನು ಯಾರು ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ ದೇಶಕ್ಕೆ ಸ್ವತಂತ್ರ ಪೂರ್ವದಲ್ಲಿ ಆರ್ ಎಸ್ ಅನೇಕ ನಾಯಕರ ಕೊಡುಗೆ ಅಪಾರ ಇದೆ ಎಂದು ಸಚಿವ ಸೋಮಣ್ಣ ಹೇಳಿದರು ತುಮಕೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಅದನ್ನ ಅರ್ಥ ಮಾಡಿಕೊಳ್ಳದೆ ಮಾತನಾಡುವ ನಿಮ್ಮ ಬಾಲಿಶಿತನದ ಹೇಳಿಕೆ ನಿಮಗೆ ಶೋಭೆ ತರುವುದಲ್ಲ ರಾಜ್ಯದಲ್ಲಿ ಮಂತ್ರಿ ಅನ್ನೋದನ್ನ ಮರೆತು ಇನ್ನೊಬ್ಬ ಬಗ್ಗೆ ಗದ ಪ್ರಹಾರ ಮಾಡುವ ನಿಮ್ಮ ನಡವಳಿಕೆ ಬಗ್ಗೆ ನಿಮ್ಮ ನಡವಳಿಕೆ ನಿಮಗೆ ಶೋಭೆ ತರುವಂತಹದ್ದಲ್ಲ ಗೌರವ ಕೊಡುವುದಿಲ್ಲ ಒಂದು ಸತ್ಯ ಆರ್ ಇತಿಹಾಸ ನಿಮಗೆ ಗೊತ್ತಿದ್ರೆ ನೀವು ಈ ರೀತಿ ಮಾತನಾಡುತ್ತಿರಲಿಲ್ಲ ಆರ್ ಇರಲಿಲ್ಲ ಇರ್ಲಿಲ್ಲ ಅಂದ್ರೆ ನೀವು ಇರ್ತಿರ್ಲಿಲ್ಲ ನಿಮ್ಮ ಕುಟುಂಬನೇ ಇರ್ತಿರ್ಲಿಲ್ಲ ಎಲ್ಲೋ ಒಂದು ಕಡೆ ದಿಕ್ಕ ಪಾಲಾಗ್ತಿದ್ರಿ ಇದರ ಬಗ್ಗೆ ಇತಿಹಾಸ ತಿಳಿದುಕೊಳ್ಳಿ ಅದನ್ನು ಬಿಟ್ಟು ಇವತ್ತು ನೀವು ಮಾತನಾಡುತ್ತಿರುವುದು ಗೌರವವಲ್ಲ ಅದನ್ನ ನಾನು ಖಂಡಿಸುತ್ತೇನೆ ಎಂದರು ನಾನು ಯಾರು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಯ್ತದೆ ದೇಶಕ್ಕೆ ಸ್ವತಂತ್ರ ಪೂರ್ವದಲ್ಲಿ ಆರ್ ಎಸ್ ಎಸ್ನವ್ರ ಕೊಡುಗೆ ಇರ್ಬೋದು ದೇಶದ ಅನೇಕ ನಾಯಕರುಗಳು ಕೊಡುಗೆ ಅಪಾರವಾಗಿದೆ ಅದನ್ನು ಅರ್ಥ ಮಾಡ್ಕೊಳ್ತಿರೋ ಮಾತನಾಡ್ತಕ್ಕಂಥ ಬಾಲಿಷವಾದ ನಿಮ್ಮ ಹೇಳಿಕೆ ರಾಜ್ಯದಲ್ಲಿ ನೀವು ಮಂತ್ರಿಗಳು ಅನ್ನೋದನ್ನು ಬರ್ತು ಎಲ್ಲ ಒಂದು ಕಡೆ ಇನ್ನೊಬ್ಬರ ಬಗ್ಗೆ ಗದಾ ಪ್ರಹಾರ ಮಾಡ್ತಕ್ಕಂಥದ್ದು ನಡವಳಿಕೆ ಇದೆಯಲ್ಲ ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ ಇದು ನಿಮ್ಗೆ ಗೌರವನೂ ಕೊಡ್ತಕ್ಕಂಥದ್ದಲ್ಲ ಒಂದು ಸತ್ಯ ಆರ್ ಎಸ್ ಎಸ್ ಇತಿಹಾಸ ನಿಮ್ಗೆ ಗೊತ್ತಿದ್ದರೆ ನೀವು ಈ ರೀತಿ ಮಾತಾಡ್ತಾಯಿರಲಿಲ್ಲ ಆರ್ ಎಸ್ ಎಸ್ ಇಲ್ಲ ಅಂದರೆ ನೀವು ಇರಲ್ಲ ನಿಮ್ಮ ಇಡೀ ಕುಟುಂಬನೇ ಇರಲಿಲ್ಲ ಎಲ್ಲ ಒಂದು ಕಡೆ ದಿಕ್ಕಾಪಾಲ್ ಆಗ್ತಾಯಿದ್ದೀರಿ ಇದರ ಬಗ್ಗೆ ನೀವು ಬದಲು ನಿಮ್ಮ ಇತಿಹಾಸ ನಿಮ್ಮ ಹಿಂದೆ ಗೌರವ ತರ್ತದೆ ಅದನ್ನು ಬಿಟ್ಟು ಇವತ್ತೇನು ಮಾತಾಡ್ತಾ ಇದ್ದೀರಿ ಇದು ನಿಮಗೆ ಗೌರವ ಅಲ್ಲ ನಾನು ಇದನ್ನು ಖಂಡಿಸ್ತೀನಿ ಒಬ್ಬ ಮಂತ್ರಿಯಾಗಿ ರಾಜ್ಯದ ಒಬ್ಬ ಸಚಿವರಾಗಿ ನೀವು ಈ ರೀತಿ ಜನರನ್ನು ಎಲ್ಲ ಒಂದು ಕಡೆ ಕತ್ತಲೆ ಕೋಣೆಯಲ್ಲಿ ಇರ್ತಕ್ಕಂಥದ್ದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ನಿಮಗೆ ಗೌರವ ತರೋದಲ್ಲ ಇಂಥ ಬಾಲಿಸ್ವಾದ ಹೇಳಿಕೆಗಳನ್ನು ಕೊಡೋದು ಮುಂಚಿತವಾಗಿ ನಿಮ್ಮ ಇತಿಹಾಸ ಏನು ನಿಮ್ಮ ಕುಟುಂಬ ಬಂದಂಥ ನಡೆದು ಬಂದ ದಾರಿ ಏನು ಅದನ್ನು ಅರ್ಥ ಮಾಡ್ಕೊಂಡು ಹೆಜ್ಜೆ ಇಟ್ಟರೆ ನಿಮ್ಮ ಗೌರವ ಇರ್ತದೆ ವಿದೇಶ ನೋಡಪ್ಪ ಒಂದು ಕಚ್ಚಾಟ ಮಾಡಿ ಆಡಳಿತದ ಪೂರ್ತಿ ಕುಸ್ತೋಗಿದೆ ಸರ್ಕಾರ ನಿರ್ಜೀವವಾಗಿದೆ ಆ ಒಂದು ನಿರ್ಲಿಪ್ತತೆಯನ್ನು ಮುಚ್ಚೋಳೋದಕ್ಕೋಸ್ಕರವಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಒಂದು ಸತ್ಯ ಅವ್ರ ಸಾಹಸಿಕರು ಸಹ ಸಹಬಾಯಿಯವ್ರು ಹೋಗ್ತಾರೆ ಮತ್ತೊಂದು ಆಗ್ತಾರೆ ಅನ್ನೋದು ಹೆಚ್ಚಾಗಿ ತುಂಬ ಚೆನ್ನಾಗಿ ಮಾಧ್ಯಮನ ಮಾತ್ರ ಕ್ಲಾಸಾಗಿ ಉಪಯೋಗಿಸ್ಕೊತಾ ಇದ್ದಾರೆ ಎಲ್ಲರಿಗೂ ಒಂದು ಡಾಕ್ಟ್ರೇಟ್ ಕೊಡಬೇಕು ಅಂತ ಕಾಣಿಸ್ತದೆ ಜನರನ್ನು ಬೇರೆ ದಾರಿಗೆ ಕೊಂಡೊಯ್ದು ಜನರ ಸಂಕಷ್ಟಕ್ಕೆ ತಾವು ಸ್ಪಂದಿಸ್ತೀರ ಎರಡು ಮೂರು ವರ್ಷ ಕಳೀತಾ ಬಂದಿದೆ ಇನ್ನೂ ಕೂಡ ಜನ ಏನು ಅನ್ನೋದೇ ಗೊತ್ತಿಲ್ಲದರೆ ನಡ್ಕೊಳ್ತಾ ಇರೋ ನಿಮ್ಮ ನೀಚತನ ಇದೆಯಲ್ಲ ಇದು ಇನ್ನು ಮುಂದಾರು ಬಿಡಬೇಕಾಗಿತ್ತು ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯ ಉಳ್ಳ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ ಆರ್ಥೋಪೆಟಿಕ್ ಇ ಎನ್ ಟಿ ನ್ಯೂರೋ ಸರ್ಜರಿ ಜನರಲ್ ಸರ್ಜರಿ ಜನರಲ್ ಯೂರಾಲಜಿ ಗ್ಯಾಸ್ಟ್ರೋ ಸರ್ಜರಿ ಪೀಡಿಯಾಟ್ರಿಕ್ ಆಪ್ಸ್ಟೆಟಿಕ್ಸ್ ಗೈನಕಾಲಜಿ ಕಾರ್ಡಿಯೋಲಜಿ ನ್ಯೂರೋಲಜಿ ಆರ್ಥೋಪ್ಲಾಸ್ಟಿ ಆರ್ಥೋಸ್ಕೋಪಿ ಸ್ಪೈನ್ ಸರ್ಜರಿ ಸೇರಿದಂತೆ ಒಪಿಡಿ ಐಪಿಡಿ ಐಸಿಯು ಎನ್ಐಸಿಯು ಅಲ್ಟ್ರಾಸೌಂಡ್ ಟು ಇಕೋ ಲ್ಯಾಬೊರೇಟರಿ ಮೇಜರ್ ಓಟಿ ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬ್ದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬ್ದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ ಎಸ್ಟಿಬಿಟಿ ಬಸ್ ಸ್ಟಾಂಡ್ ದರ್ಗಾ ರೋಡ್ ಸಂತ್ರಸ್ವಾಡಿ ಕಲಬುರಗಿ ಮೊಬೈಲ್